ಈಗ ನಿಜವಾದ ಯು ಐ ವರ್ಲ್ಡ್ ಉಪ್ಪಿ ವರ್ಣ ಅರಸಿ ನಾಯಕಿ ಅವರ ಹೃದಯ ಆ ಪ್ರಿಯಾಂಕಾ ನ ಯಾರಾದರೂ ಒಬ್ರು ಕರೆಕ್ಟಾಗಿ ಡಿ ಕೋಡ್ ಮಾಡಿದ್ದಾರೆ ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಂಡಿದ್ದಾರೆ ಅಂದ್ರೆ ಅದು ಇವ್ರಿಗೆ ಮಾತ್ರ ಇಲ್ಲ ನಿಮ್ದೇನಾಗಿಲ್ಲ ಅದೇ ಎಕ್ಸೈಟ್ಮೆಂಟ್ ಅರ್ಥ ಮಾಡ್ಕೊಂಡ್ಬಿಟ್ರೆ ಎಕ್ಸೈಟ್ಮೆಂಟ್ ಹೋಗುತ್ತಲ್ವ ನಿಮ್ ನಿಮ್ಮತ್ರ ಬಂದ ಹೇಳ್ತಿದ್ರ ಯುಐ ಬಗ್ಗೆ ಎಲ್ಲ ನಿಮ್ ಜೊತೆ

ಐ ಥಿಂಕ್ ಕಾನ್ಫಿಡೆನ್ಸ್ ಹೇಳ್ಬೋದು ಅಭಿಮಾನಿಯಾಗಿ ಹೇಳ್ತಾ ಇದೀವಿ ಹೆಂಡತಿ ಆಗಿ ಹೇಳ್ತಾ ಇಲ್ಲ ಬಿಕಾಸ್ ದಿಸ್ ಇಸ್ ಒನ್ ಆಫ್ ಇಸ್ ಮೈಲ್ ಸ್ಟೋನ್ ಮೂವೀಸ್ ಅಂತ ಖಂಡಿತ ಐ ಆಮ್ ಆ್ಯಂಡ್ ಈ ಸಿನಿಮಾಗೋಸ್ಕರ ಅಷ್ಟು ತಲೆ ಕೆಡಿಸ್ಕೊಂಡು ತುಂಬಾ ಇಷ್ಟಪಟ್ಟು ಎಷ್ಟು ಟೈಮ್ ತಗೊಂಡು ಕನ್ಸ್ಯೂಮ್ ಮಾಡಿಕೊಂಡು ಅವರು ಆ ಸಿನಿಮಾನ ರೆಡಿ ಮಾಡಿದ್ದಾರೆ ಆ ಎಲ್ಲ ಚಾಲೆಂಜಸ್ ನಂತರ ಜನ ಈ ರೀತಿ ಒಂದು ನ ಕೊಡ್ತಿದ್ದಾಗ ನಿನ್ ಮನಸ್ಸಿಗೆ ಎಷ್ಟು ಸಂತೋಷ ಆಗುತ್ತೆ ನಮ್ಮ ಸಿರುಪಿ ಸರ್ ತುಂಬಾ ಸಂತೋಷ ಆಗ್ತಾ ಇದೆ ಹಾಯ್ ನಮಸ್ಕಾರ ನನ್ ಹೆಸರುಪಿಯಾ ಮೂರು ವರ್ಷ ಆದ್ಮೇಲೆ ಸಿಗ್ತಾ ಇದ್ದೀರಾ ತುಂಬಾ ಖುಷಿ ಆಗ್ತಿದೆ ಸರ್ ಹಾಯ್ ಹೇಳಿ ಸರ್ ನೋಡ್ಬಿಟ್ಟು मन्ने नम्मा है नवरस्टर याई तो नाप गए जहा नाने जदने <laughs> नवरी का गए युप्रू मखली दाने कोले चली <laughs> मत्वोट्रा माम होरो? मुवती कभूल मुष्येदा सिक्ता नेगली लिला इवाला नान हाईचाट मांधी री पाइटिया तंत्रा, शिकांतो ಶ್ರೀಕಾಂತ್ ಸರ್ ಶ್ರೀಕಾಂತ್ ಸರ್ ನಂಗೊಂದ್ ಹೆಲ್ಪ್ ಮಾಡಿ ಅದೊಂದು ಹೂವ ಕೊಡಿ ಶ್ರೀಕಾಂತ್ ಸರ್ ಈ ಎದುರುಗಡೆ ಹೂವು ಬರ್ ನೋಡಿ ಯಾರು ಕೊಡ್ತಾ ಸರ್ ಕೊಡ್ತಾ ಇದ್ದಾರೆ ಸರ್ ಸರ್ ಈಗ ತಿಂಗಳು ಆನಿವರ್ಸರಿ ವಿಶ್ ಮಾಡಿಲ್ಲ ನಾವು ಉಪ್ಪಿ ಸರ್ ಅಂತ ನಮಗೆ ಚೆನ್ನಾಗಿ ಗೊತ್ತು ಸರ್ ಆನ್ ಸ್ಟೇಜ್ ಹಂಗೆ ವಿಶ್ ಮಾಡ್ಬಿಡಿ ಫ್ಲವರ್ ಕೊಡ್ಬಿಡಿ ನೀವ್ ಈಗ ಬೇರೆವ್ರು ಇದಾರೆ ಮಾತಾಡ್ತಾ ಇದು ನಾನು ಧನಂಜಯ ಅವ್ರಿಗೆ ಹೇಳ್ತೀನಿ ನೀವು ಹೊಸದಾಗಿ ಮದುವೆ ಆಗ್ತಾ ಇದ್ರ ನೀವು ಡೈರೆಕ್ಟ್ ಮಾಡ್ತೀರಾ ಕೂಡ ಈ ತಪ್ಪ ನೀವು ಮಾಡಬೇಡಿ ಆಯ್ತಾ ನೀವ್ ಹೆಂಗಿಂಗ್ ಕಲ್ಸಿ ನಾನು ಸ್ವಲ್ಪ ಮಾತಾಡ್ಬೇಕು ಅವ್ರ ಹತ್ರ ನೀವು ಕೂಡ ಡೈರೆಕ್ಟ್ ಮಾಡ್ತೀರಾ ತುಂಬಾ ಖುಷಿ ಆಯ್ತು ಎಲ್ರು ಏನ್ ಯುವ ಎಲ್ರು ಮಾತಾಡ್ಬೇಕು ಹೂ ಬಂತು ಆದ್ಮೇಲೆ मैम जते 100% सर बेस्ट है सर, सर, सर सुपर सर <laughs> थैंक <थागी। laughs> हुए हुए, हुए सॉन्ग कोट बटिदारा अल्वा आधे ट्वेंटी इयर्स अंदर इनको दीनी ना सॉन्ग बेस्ट थैंक यू ऑल द बेस्ट यू आई थैंक यू सो मच लव यू ऑल थैंक यू नमस्ते मैं एक बात ಹೇಳಬೇಕು uppi tarra meer s tarra filter ille yaradru maatadthare सो मच ಮัม ಥ್ಯಾಂಕ್